ಈಶ್ವರ ಖಂಡ್ರೆ ಅವರು ಕಾರ್ಯಕ್ರಮದಲ್ಲಿದ್ದಾರೆ ಹಾಗೂ ಸಸ್ಯ ಸಂಭ್ರಮ ಕಿರುಹೊತ್ತಿಗೆ
ರಾಜೀವ್ ಸ್ನೇಹ ಬಳಗದ ಪರವಾಗಿ ಮತ್ತು ಧರ್ಮ
ಸಿರಿ ಸಂವರ್ಧನ ಪ್ರಶಸ್ತಿಯನ್ನು ಸ್ವೀಕಾರ ಮಾಡುತ್ತಿರುವವರು ಕುಮಾರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಕಾರ್ಯನಿರ್ವಾಹಕ ಸಂಪಾದಕರು ಕನ್ನಡ
ಪ್ರಕಾಶ್ ಚಿಕ್ಕಪಾಳ್ಯ ಮತ್ತು ಆ ತಂಡದವರ ಮುಖಾಂತರ ಸ್ವಾಗತದ ಗ್ರಾಮಾಭಿವೃದ್ಧಿ ಯೋಜನೆ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಮಾನ್ಯ ಭೈರಪ್ಪನವರು ಮತ್ತು ತಂಡ ಆ ಸ್ವಾಗತವನ್ನು ಮಾಡ್ತಾರೆ.
ನಾಡಿನ ಘನತೆವೆತ್ತ ಮುಖ್ಯಮಂತ್ರಿಗಳು ಇವತ್ತಿನ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಗಿಡಕ್ಕೆ ನೀರೆರೆಯುವ ಮೂಲಕ ಮಾಡಿಕೊಡ್ತಾ ಇದ್ದಾರೆ. ವೃಕ್ಷೋ ರಕ್ಷತಿ ಕೇವಲ ನೆಡುವುದು ಮಾತ್ರವಲ್ಲ, ಅದನ್ನು ರಕ್ಷಣೆ ಮಾಡುವ, ಸಂರಕ್ಷಣೆ ಮಾಡುವ, ಸಂವರ್ಧನೆ ಮಾಡುವ ಎಲ್ಲ ಕೆಲಸಗಳನ್ನು ನಾವೆಲ್ಲರೂ ಕೈಗೊಳ್ಳಬೇಕು. ಅದಕ್ಕೆ ಮುಂಚೂಣಿಯಾಗಿ ನಿಂತಿರುವ ರಾಜೀವ್ ಸ್ನೇಹ ಬಳಗದ ಎಲ್ಲ ಕಳೆದ 5 ವರ್ಷಗಳಲ್ಲಿ 1 ಲಕ್ಷ ಸಸಿಗಳನ್ನ ಮೈಸೂರು ನಗರದಲ್ಲಿ ಹಸಿರು ಮೈಸೂರು ಈಶ್ವರ ಖಂಡ್ರೆ ಅವರು ಕಾರ್ಯಕ್ರಮದಲ್ಲಿದ್ದಾರೆ ಹಾಗೂ ಸಸ್ಯ ಸಂಭ್ರಮ ಕಿರುಹೊತ್ತಿಗೆ.